ಮೂವತ್ತೆರಡು ವರ್ಷದ ಹಿಂದಿನ ಕೇಸನ್ನು ಮತ್ತೆ ತೆರೆಸುವ ಮುಖಾಂತರ siddaramaiah ನೇತೃತ್ವದ congress ಸರ್ಕಾರ ಸೇಡಿನ ರಾಜಕಾರಣ ಮಾಡುತ್ತಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ ಹೇಳಿದರು. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಮ ಮಂದಿರಕ್ಕಾಗಿ ಹುಬ್ಬಳ್ಳಿಯಲ್ಲಿ ಹೋರಾಟ ನಡೆದಿತ್ತು. ಆ ಸಮಯದಲ್ಲಿ ಕೆಲವು ಕೇಸ್ಗಳು ಆಗಿದ್ದವು. ಮೂವತ್ತೆರಡು ವರ್ಷದ ಹಿಂದಿನ ಪ್ರಕರಣ ಇದಾಗಿದೆ. ಈಗ ಅದನ್ನು ರೀ ಓಪನ್ ಮಾಡಿಸುವ ಮೂಲಕ congress ದುಷ್ಕೃತ್ಯ ಮೆರೆಯುತ್ತಿದೆ ಎಂದರು.
ರಾಮ ಯಾವಾಗಿದ್ರು ನಮ್ಮ ದೇಶಕ್ಕೆ ಮರ್ಯಾದ ಪುರುಷೋತ್ತಮ ರಾಮ ಒಬ್ಬನ ಅದಾನ. ಅವ್ರಿಗೆಲ್ಲ ಬೇರೆ ಬೇರೆ ಅವ್ರು siddaramaiah siddaramaiah ಅದಾರ, ಆದ್ರೆ ದೇಶದ ಜನತೆಗೆ ಒಬ್ಬನ ರಾಮ.
ಈಗ ಹುಬ್ಳಿ ಗಲಭೆ ಸರ್ ಮತ್ತೆ ರೀಓಪನ್ ಆಗಿದೆ, ನಿನ್ನೆ ನೈಂಟಿ ಟೂ ಯಾವುದೋ ಒಬ್ಬ ವ್ಯಕ್ತಿಗೆ ಇದು ಮಾಡಿದ್ದಾರೆ ಸರ್, ಅರೆಸ್ಟ್ ಆಗಿದೆ ಸರ್.
ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಮ ಮಂದಿರದ ಸಂಬಂಧ ಏನು ಹೋರಾಟ ನಡೆದಿತ್ತು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತೆ ಶಿಲಾನ್ಯಾಸದ ಅವಾಗ ಎಲ್ಲ ಮೆರವಣಿಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕೆಲವು ಜನರ ಮೇಲನ್ನ ಕೇಸ್ ಹಾಕಿದ್ರು. ಮೂವತ್ತೆರಡು ವರ್ಷದ ನಂತರ ಆ ಕೇಸನ್ನು ಇವತ್ತು ಮತ್ತೆ ಓಪನ್ ಮಾಡುವಂಥ, ಅದನ್ನು ತೆಗೆಯುವಂಥ ದುಷ್ಕೃತ್ಯ congress ಸರ್ಕಾರ ಮಾಡೈತೆ. ಇವತ್ತು ಪಿ ಎಫ್ I the ಗಲಭೆಕೋರನ್ನ K G Halli, D J Halli ಆಗಲಿ ಅಥವಾ ನಾವು ಹುಬ್ಬಳ್ಳಿಯಲ್ಲಾಗಲಿ ಪೊಲೀಸ್ ಸ್ಟೇಷನ್ ಸುಡಾಕೆ ಹೋಗಿ ಇನ್ಸ್ಪೆಕ್ಟರ್ನ ಕೊಲ್ಲಕ್ಕೆ ಹೋಗೋದಂಥ ಗಲಭೆಕೋರನ್ನ ಅವ್ರಿಗೆ ಇವರು ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ತೆಗೆದುಕೊಂಡು ಅವ್ರನ್ನೆಲ್ಲರನ್ನೂ ಖುಲಾಸೆ ಮಾಡ್ತಾರೆ. ಮೂವತ್ತೆರಡು ವರ್ಷದ ಹಿಂದೆ ಆದಂಥ ಯಾವುದೋ ಒಂದು ಕೇಸನ್ನು ಇವತ್ತು ಅನಾವಶ್ಯಕವಾಗಿ ಓಪನ್ ಮಾಡಿ ರಿಕ್ಷಾ ತೊಗೊಂಡು ಅಡ್ಡಾಡ್ತಿರುವಂಥ, ರಿಕ್ಷಾದಲ್ಲಿ ಮೂಲಕ ತನ್ನ ಉಪಜೀವನ ನಡೆಸ್ತಿರುವಂಥ ಬಡವನಿಗೆ ಮೇಲೆ ಇವತ್ತು ಕೇಸನ್ನು ಹಾಕಿದ್ದಾರೆ. ಅದಲ್ಲದೆ ಇನ್ನೊಬ್ಬ ಎಪ್ಪತ್ತೆರಡನೇ ಎಪ್ಪತ್ತೈದು ವರ್ಷದ ಒಬ್ಬರಿಗೆ ಅವ್ರಿಗೂ ಕೂಡ ಅವ್ರ ಮೇಲೆ ಯಾವುದು ಕೇಸು ಇಲ್ಲ, ಏನೂ ಇಲ್ಲ, ಅಂಥವ್ರನ್ನೂ ಕೂಡ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದು siddaramaiah ಸರ್ಕಾರ, congress ಸರ್ಕಾರದ which hunting ಅಂತ ಏನಂತಾರ, ಅಂದ್ರೆ ಒಂದು ರೀತಿ ಸೇಡಿನ ಭಾವನೆ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಮತ್ತು ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಮಾಡ್ತಿರುವಂಥ ಕೆಲಸ. ಇದಕ್ಕೆ ಜನ ಉತ್ತಮವಾಗಿ ಅವ್ರ ಪ್ರತಿಕ್ರಿಯೆ ಇದು ತಕ್ಕ ಶಿಕ್ಷೆ ಕೊಡ್ತಾರೆ. ನಾಳೆ ನಾವು ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಇದರ ಸಂಬಂಧ ಒಂದು ಹೋರಾಟ ಇಟ್ಕೊಂಡಿದ್ದೇವೆ. ನಮ್ಮ ವಿರೋಧ ಪಕ್ಷದ ಧುರೀಣರಾದ ಆರ್ ಅಶೋಕರ್ ಬರ್ತಿದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ಹುಬ್ಬಳ್ಳಿಯ ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲೇ ಇದನ್ನು ಅನಾವಶ್ಯಕವಾಗಿ ಈ ರೀತಿ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ, ಅದ್ರ ಮುಂದೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಆ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ದು ಒತ್ತಾಯ.